Audio Jungle.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ತಳವಾರ ಸಮಾಜಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಬೇಕೇ ಬೇಕು, ಬೇಕೇ ಬೇಕು.
ತಳವಾರ್ ಸಮಾಜಕ್ಕೆ, ತಳವಾರ್ ಸಮಾಜಕ್ಕೆ, ತಳವಾರ್ ಸಮಾಜಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ನಲವತ್ತೆರಡು ಬಾರ್ ಒಂದು ಆರ್ಟಿಕಲ್ ಪ್ರಕಾರ ಪರಿಶಿಷ್ಟ ಪಂಗಡದಲ್ಲಿ ಸೇರ್ಪಡೆ ಮಾಡಿ ಕೇಂದ್ರ ಸರ್ಕಾರ ಆದೇಶವನ್ನು ಮಾಡಿರುತ್ತದೆ. ಅದಕ್ಕೆ ಪೂರಕವಾಗಿ ರಾಜ್ಯ ಸರ್ಕಾರವು ಕೂಡ ಅಧಿಸೂಚನೆಯನ್ನು ಹೊರಡಿಸಿ ಈ ರಾಜ್ಯದಲ್ಲಿರುವಂಥ ಅತ್ಯಂತ ಹಿಂದುಳಿದಿರುವಂಥ ಮತ್ತು ಸಾಮಾಜಿಕ, ರಾಜಕೀಯ, ಆರ್ಥಿಕ ಮತ್ತು ಶೈಕ್ಷಣಿಕವಾಗಿ ಅತ್ಯಂತ ಕೆಳಮಟ್ಟದಲ್ಲಿರುವಂಥ ಈ ಸಮಾಜವನ್ನು ಮುಖ್ಯವಾಹಿನಿಗೆ ತರಬೇಕೆನ್ನುವ ಉದ್ದೇಶದಿಂದ ಇವರನ್ನು ಪರಿಶಿಷ್ಟ ಪಂಗಡದಲ್ಲಿ ಸೇರ್ಪಡೆ ಮಾಡಿ ಇವತ್ತ ಈ ಜನಾಂಗಕ್ಕೆ ಇವತ್ತ ಒಂದು ಸ್ವಾಭಿಮಾನದ ಬದುಕನ್ನು ಕಟ್ಟಿಕೊಡುವಂತಹ ಒಂದು ಆಶಯವನ್ನು ಇವತ್ತ ಈ ಹಿಂದಿನ ಸರ್ಕಾರ ಮಾಡಿದೆ ಬಂಧುಗಳೇ. ಆದರೆ ಕೆಲವು ಕಿಡಿಗೇಡಿಗಳು, ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಬೇರೆ ಯಾರು ಕೂಡ ಈ ಪರಿಶಿಷ್ಟ ಪಂಗಡದಲ್ಲಿ ಬರಬಾರ್ದು, ಈ ಪರಿಶಿಷ್ಟ ಪಂಗಡದಲ್ಲಿ ಬಂದ್ರ ತಮ್ಮ ಅಸ್ತಿತ್ವ ಏನು ಉಳಿಯಲ್ಲ ಅನ್ನುವಂತ ಒಂದು ಕೆಟ್ಟ ಅಭಿಪ್ರಾಯವನ್ನು ಇಟ್ಕೊಂಡು ಇವತ್ತ ರಾಜಕೀಯ ದುರುಪಯೋಗವನ್ನು ಮಾಡಿಕೊಂಡು ಈ ಸಮಾಜಕ್ಕೆ ಅನ್ಯಾಯ ಮಾಡುವುದನ್ನು ನಾವು ಬಲವಾಗಿ ಖಂಡಿಸ್ತಾ ಇದ್ದೀವಿ ಬಂಧುಗಳೇ. ಇವತ್ತ ಸರ್ಕಾರದ ಗಮನಕ್ಕೆ ನಾವು ತರ್ತಾ ಇದ್ದೀವಿ. ಏನು Article three forty two one ಪ್ರಕಾರ ಈ ತಳವಾರ ಸಮಾಜವನ್ನು ಸಾಂವಿಧಾನಿಕವಾಗಿ ಪರಿಶಿಷ್ಟ ಪಂಗಡದಲ್ಲಿ ಸೇರ್ಪಡೆ ಮಾಡಲಾಗಿದೆ. ಅದಕ್ಕೆ ಪೂರಕವಾಗಿ ನಿಯಮಾನುಸಾರವಾಗಿ ಎಲ್ಲರಿಗೂ ಕೂಡ ತಳವಾರ ಪ್ರಮಾಣ ಪತ್ರವನ್ನು ಕೂಡ ಇನ್ನು ಸರಾಗವಾಗಿ ನಡೀತಾ ಇದೆ, ಕೊಡ್ತಾ ಇದ್ದಾರೆ. ಆದರೆ ಈಗ ತಾನೇ ಹೇಳಿದ್ರು ನಮ್ಮ ಸರ್ದಾರ್ ಅವರು, ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು, ರೌಡಿ ಶೀಟರ್ಗಳು, ಅವ್ರ ಇತಿಹಾಸ ನೋಡಿದ್ರೆ ಎಲ್ಲವ್ರ ಮೇಲೆ ಬ್ಲ್ಯಾಕ್ ಮೇಲ್ ಮಾಡೋದು, ಯಾರು ಈ ಗೊಂದಲ ಸೃಷ್ಟಿ ಮಾಡೋದು, ಅನಗತ್ಯವಾಗಿ ತೊಂದರೆ ಕೊಟ್ಟು ಇಂಥ ಅಧಿಕಾರಿಗಳ ಮೇಲೆ ದಬ್ಬಾಳಿಕೆ ಮಾಡಿ ಗೊಂದಲ.
ಅವ ಅವ ಏನ್ ಹೇಳ್ತಾನ, ನೀವು ನಿಮ್ಮ ತಹಸೀಲ್ದಾರ್ಗೆ ಹೇಳ್ತಾರೆ, ಇಲ್ಲಿ ಕಲಬುರಗಿಯಾಗ ಬ್ಯಾಡ, ಇದು ತಳವಾರ ಇಲ್ಲ, ಧಾರವಾಡ ಉತ್ತರ ಕನ್ನಡ ರಾಜ್ಯದಾಗ ಯಾವ್ದು ದಾಖಲೆ ಎಲ್ಲ ಬರೆದು ಕೊಟ್ಟು ನಿಮ್ಮ ಅಧಿಕಾರಿಗಳು ನಿಬಂಧನ ನಡೆದ್ರು ಕೂಡ ಅವ್ನಿಗೆ ಯಾಕೆ ಗಡಿಪಾರ್ ಮಾಡಲ್ಲ ಸರ್? ಎರಡನೇದು ಅವನ ಎದ್ರ ಮ್ಯಾಗ ಇನ್ನೊಂದು ಸರ್, ಈಗ ಇದೇನದ ನೋಡ್ರಿ, ಕರ್ನಾಟಕ ಸ್ಟೇಟ್ ಇನ್ಫಾರ್ಮೇಶನ್ ಕಮಿಷನ್ ಸರ್, ಇದು ಬ್ರಾಂಚ್ ಬೆಂಗಳೂರು. ಅವ್ನು ಒಂದ್ ನೂರ ಇಪ್ಪತ್ತೈದು I T I case sir. ಇವು ಇಸು ಖುಲಾಸೆಗಳದವ ಯಾವಾಗ ಇನ್ನೇಮ I T I ಹಾಕೊಂಡ್ರೆ ಅವ್ನು ಹಿಡಿದು ಬಂಧಿಸ್ರಿ ಅಂತ ಅವರೇ ಆದೇಶ ಕೊಡ್ಸಾರ. ಮೂವತ್ತಾರು ಪೇಜ್ ಅದ, ಇದನ್ನು ತೋರಿಸ್ತೀನಿ.
ಅರ್ಜಿ ಹಾಕಿ ಕೊಡ್ರಿ ಸರ್.
ಹ್ಞೂ, ಕೊಡ್ತೀನಿ ಸರ್, ಎಲ್ಲ ಅವ್ರಿಗೆ ತೋರಿಸ್ತೀನಿ. ಒಂದು ನೂರ ಇಪ್ಪತ್ತೈದು ಈಗ ಈಗ ಎಲ್ಲ ಹಚ್ಚಿ ಕೊಡ್ತೀನಿ ಸರ್. ಈಗ ಬೇರೆ ಅದಾವ, ಈಗ ಬರೀ ಸರ್ಕಾರ ಜಸ್ಟ್ ಸರ್ಕಾರ ಸಂಬಂಧ ಕೇಳ್ಪಟ್ಟಿನಿ. ನಮ್ಗೆ ಕೂಡಲೇ ಸರ್ ಈಗ ಇಮಿಡಿಯೇಟ್ ಒಂದೇ ನಿಮಿಷ ಸರ್, ಇಮಿಡಿಯೇಟ್ಲಿ ಈಗ ನಮ್ಮ ಎಲ್ಲ ನೌಕರರು ಸಿಂಧುತ್ವ ಮಾಡಕ್ ಸರ್. ಎರಡನೇದು, ಒಂದ್ ವೇಳೆ ನಮ್ಗೆ ಹ್ಯಾಂಗ್ ಮಾಡ್ತಿರಲ್ಲ ಅದೇ ರೀತಿ ಉಳಿದವ್ರು ಎಲ್ಲರೂ ಮಾಡ್ರಿ.
ಎಲ್ಲವ್ರಿಗೆ ಮಾಡಿ, ಎಲ್ಲರೂ ಸಿ ಆರ್ ಸೆಲ್ ಬರ್ರಿ, ನಮ್ಗೆ ಅಭ್ಯಂತರ ಇಲ್ಲ.
ನಾವು ಈ ರಾಜ್ಯದ ಪ್ರದೇಶ ಎಲ್ಲರಿಗೂ ಬೇರೆ. ಈಗ ಏನಾರ ಆತ್ಮಹತ್ಯೆ ಮಾಡಿ ಸತ್ ಸತ್ಕೊಂಡ್ರೆ ನಾಳೆಗೆ ಅಧಿಕಾರಿಗಳು ಹೊರಣ ಅಂತೀರಿ, ನಾಳೆಗೆ ಅವ್ರ ಬೈ ನೇಮ್ ನಾವು ಕೋರ್ಟ್ ಹೋಗ್ತೀವಿ ಸರ್. ಸಾಯ್ಲಿಕ್ಕಾಗ್ಯಾರ ಒಬ್ಬೊಬ್ರು ತಿರುಗಾಡಿ ಮೆಟ್ಟ ಹರಿದು ಹೋಗ್ಯಾವ. ಅಲ್ಲಿ ಆಗ ನಾಲಿಗೆ ಸಿಂಧುತ್ವ.